ಡಾಕ್ಟರ್ ಚನ್ನಬಸವ ಕೊಟಗಿ ಅವರಿಗೆ ಸ್ವಾಮಿ ವಿವೇಕಾನಂದ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ. ಹಾಸನದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ಸಂಜೆ ನಾಟ್ಯಮಯೂರಿ ವೃತ್ತಿ ಟ್ರಸ್ಟ್, ವೃತ್ತಿ ಶಾಲೆ, ವಿರಾಜಪೇಟೆ, ಕೊಡಗು ಜಿಲ್ಲೆಯವರ ಸಂಯುಕ್ತಾಶ್ರಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಾಕ್ಟರ್ ಚನ್ನಬಸವ ಕೊಟಗಿಯವರಿಗೆ ಪತ್ರಕರ್ತ, ಕಲಾವಿದ, ಐತಿಹಾಸಿಕ ಮಾರ್ಗದರ್ಶಕ, ಗಣ್ಯ ವ್ಯಕ್ತಿಗಳ ಆಪ್ತ ಸಹಾಯಕ ಹಾಗೂ ಕನ್ನಡ ಪರ ಕೆಲಸಗಾರ, ಬಸವಾದ ಶರಣರ ಸೇವೆ, ನಾಡು ನುಡಿ ನೆಲ ಜಲ ಸಾಂಸ್ಕೃತಿಕ ಘಟನೆಯನ್ನ ಗುರುತಿಸಿ ಸ್ವಾಮಿ ವಿವೇಕಾನಂದ ಸದ್ಭವನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ವಿದೂಷಿ ಪ್ರೇಮಾಂಜಲಿ ಆಚಾರ್ಯ, ದಿವ್ಯ ಸಾನ್ನಿಧ್ಯವನ್ನ ನೀಪ್ರ ಮಲ್ಲಿಕಾರ್ಜುನ ದೇವರು, ಅರಕಲಗೂಡು ಬೊಮ್ಮೇಗೌಡ, ಶ್ರೀಮತಿ ಡಾಕ್ಟರ್ ಮಾಲತಿ ಶೆಟ್ಟಿ, ಶ್ರೀ ಎಂ ಸಾದಿಕ್ ಅಹಮದ್ ಉದ್ಯಮಿ ಮಂಗಳೂರು, ಶ್ರೀ ಸುಧಾಕರ್, ಶ್ರೀ ಸುರೇಶ್ ಬಬಲಾ, ಶ್ರೀ ಮಲ್ಲಯ್ಯ, ಶ್ರೀಮತಿ ಆಶಾ ಮಹನೀಯರು ಉಪಸ್ಥಿತರಿದ್ದರು.